ನಮಸ್ಕಾರಗಳು. ನಮ್ಮನೆ ರುಚಿಗೆ ಸ್ವಾಗತ. ಇವತ್ತಿನ ರೆಸಿಪಿ ಸಾಂಬಾರ್ ಪೌಡರ್. ಮೊದಲನೇದಾಗಿ ಐವತ್ತು ಗ್ರಾಮು ಕಡಲೆಬೇಳೆ, ಒಂದು ಇಪ್ಪತ್ತೈದು ಗ್ರಾಮು ಸಾಸಿವೆ, ಸ್ವಲ್ಪ ಒಂದೆರಡು ಸ್ಪೂನು ಮೆಂತ್ಯಕಾಳು, ಒಂದು ಐವತ್ತು ಗ್ರಾಮು ಗಸಗಸೆ, ಒಂದು ಇಪ್ಪತ್ತೈದು ಗ್ರಾಮು ಅರಿಶಿನ, ಅರಿಶಿನ ಕೊಂಬು ಪುಡಿ ಮಾಡಿದ್ದೀನಿ. ಮತ್ತು ಒಂದು ಐದು ಪೀಸು ಇದು ಪಲಾವ್ ಎಲೆ, ಮತ್ತು ಪಲಾವ್ ಎಲೆ, ಒಂದು ನಾಲ್ಕು ಚಕ್ರ ಮೊಗ್ಗು, ಒಂದು ಐವತ್ತು ಗ್ರಾಮು ಇದು ಉದ್ದಿನಬೇಳೆ, ಉದ್ದಿನ ಕಾಳು ಇದು, ಎರಡು ಗ್ರಾಮು ಶಾಯಿ ಜೀರ, ಎರಡು ಗ್ರಾಮು ಏಲಕ್ಕಿ, ಎರಡು ಗ್ರಾಮು ಚಕ್ಕೆ, ಎರಡು ಗ್ರಾಮು ಲವಂಗ, ಎರಡು ಗ್ರಾಮು ಮೆಣಸು, ನೂರು ಗ್ರಾಮ್ ಜೀರಿಗೆ, ಅರ್ಧ ಕೆ ಜಿ ಧನಿಯಾ ಕಾಳು, ಅರ್ಧ ಕೆ ಜಿ ಧನಿಯಾ ಕಾಳು. ಇದೆಲ್ಲದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಫ್ರೈ ಮಾಡೋಣ. ಈಗ ಬಾಣಲಿ ಬಿಸಿಯಾಗಿದೆ, ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಫಾಸ್ಟ್ ಮಾಡಿ ಗ್ಯಾಸು, ಫ್ರೈ ಮಾಡ್ತಾ ಇರೋಣ. ಕೈ ಬಿಡ್ದಂಗೆ ಫ್ರೈ ಮಾಡಬೇಕು. ನೋಡಿ ಇಷ್ಟಾಗಿದೆ, ಇಷ್ಟಾದರೂ ಸಾಕು. ಈಗ ಇದು ಒಂದು ಬೇಸನಿಗೆ ಹಾಕ್ತಾಯಿದ್ದೀನಿ. ಈಗ ಉದ್ದಿನಕಾಳು, ವೈಟ್ ಉದ್ದಿನಕಾಳು, ಇದು ಅಷ್ಟೇ ಫಾಸ್ಟಲ್ಲಿಡೋಣ, ಬ್ರೌನ್ ಆಗುತ್ತೆ. ಈಗ ಒಂದು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಅದು ಕರೆಕ್ಟಾಗಿ ಆಗುತ್ತೆ, ಫ್ರೈ ಆಗುತ್ತೆ. ತೆಗಿಯೋದು. ಈಗ ಮೆಂತ್ಯಕಾಳು ಎರಡು ಸ್ಪೂನು, ಈಗ ಐವತ್ತು ಗ್ರಾಮು ಇದು ಸಾಸಿವೆ, ಇಪ್ಪತ್ತೈದು ಗ್ರಾಮು ಜೀರಿಗೆ. ಜೀರಿಗೆ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ನೂರು ಗ್ರಾಮ್ ಇದೆ.
ಸಾಂಬಾರು ಪೌಡ್ರಿಗೆ ಅಕ್ಕಿ ಮತ್ತು ಹೆಸರು ಕಾಳು, ಕಡಲೆಕಾಳು ಅದೆಲ್ಲ ಹಾಕ್ಬಾರ್ದು. ಅದು ಹಾಕಿದರೆ ಸಾಂಬಾರಿಗೆ ಪೌಡ್ರ್ ಹಾಕಿದರೆ ಅದು ಭಾಳ ಗಟ್ಟಿ ಆಗುತ್ತೆ. ಎಷ್ಟು ನೀರು ಹಾಕಿದ್ರೂ ಗಟ್ಟಿ ಆಗುತ್ತೆ. ಅದಕ್ಕೆ ನಾವು ಹಾಕೋದಿಲ್ಲ. ಬರೀ ಉದ್ದಿನಬೇಳೆ, ಕಡಲೆಬೇಳೆ ಅದೆರಡೇ ಹಾಕೋದು. ಈಗ ನೋಡಿರಿ, ಸಿಡಿತಾ ಇದೆ ಸಿಟ್ಟಪಟ ಅಂತ. ಇಷ್ಟಾದರೆ ಎರಡು ತೊಲ ಚಕ್ಕೆ ಸಾಕು, ಬಿಸಿಯಾಗಿದೆ. ಈಗ ಎರಡು ತೊಲ ಲವಂಗ ತೆಗಿತಾ ಇದ್ದೀನಿ. ಈಗ ಎರಡು ತೊಲ ಏಲಕ್ಕಿ. ಈಗ ಕಾಳು ಮೆಣಸು ಎರಡು ಎರಡು ಗ್ರಾಮ್. ಈಗ ಒಂದು ನಾಲ್ಕು ಎಲೆ ಪಲಾವ್ ಎಲೆ ನಾಲ್ಕು, ಮತ್ತು ಒಂದು ನಾಲ್ಕು ಚಕ್ರ ಮೊಗ್ಗು. ಸ್ವಲ್ಪ ಬಿಸಿ ಮಾಡೋಣ, ಸ್ವಲ್ಪನೇ ಸಾಕು. ಶಾಯಿ ಜೀರ ಒಂದು ಎರಡು ಎರಡು ಸ್ಪೂನು ಇದೆ ಸಾಕು. ನೂರು ಗ್ರಾಮ್ ಇದೆ ಗಸಗಸೆ. ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಸಾಕು. ಇದು ಸ್ವಲ್ಪನೇ ಬಿಸಿ ಮಾಡೋಣ. ಅರಶಿನ ಕೊಂಬು ಒಂದು ಐವತ್ತು ಗ್ರಾಮ್ ಹಾಕಿದ್ದೀನಿ, ಕುಟ್ಟಿ ಪುಡಿ ಮಾಡಿದ್ದೀನಿ ನೋಡಿ. ಈಗ ಇದು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನಾನು ಮಿಷಿನಿಗೆ ಕೊಟ್ಟು ಪೌಡ್ರ್ ಮಾಡಿಸ್ಕೊಂಡು ಬರ್ತೀವಿ, ಆಗ ತೋರಿಸ್ತೀನಿ. ಇದನ್ನು ನೋಡಿ ನೀವು ಮಾಡಿ ಇದರ ರುಚಿ ಹೇಗಿರುತ್ತೆ ಅಂತ ಕಮೆಂಟ್ ಮುಖ ಮೂಲಕ ತಿಳಿಸಿ, ನಮಗೆ ತಿಳಿಸಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ ಪ್ಲೀಸ್. Thank you. ನಮಸ್ಕಾರ ವೀಕ್ಷಕರೇ. ನಿನ್ನೆ ನಾನು ಸಾಂಬಾರು ಪುಡಿಗೆಲ್ಲ ಕಾಳುಗಳು ನಾನು ಫ್ರೈ ಮಾಡಿ ಹಾಕಿದ್ನಲ್ಲ, ಅದನ್ನ ಈಗ ಮಿಷಿನ್ ಮಾಡಿಸ್ಕೊಂಬಂದಿದ್ದೀವಿ. ಈಗ ಇದಕ್ಕೆ ಮತ್ತೆ ನಾನು ನೂರು ಗ್ರಾಮ್ ಅರಶಿನ ಮಿಕ್ಸ್ ಮಾಡಿದ್ದೀನಿ, ಎಮ್ ಟಿ ಆರ್ ಅರಶಿನ ಮಿಕ್ಸ್ ಮಾಡಿದ್ದೀನಿ. ನೀವು ಇದೇ ಥರ ಮಾಡಿ ರುಚಿ ಹೇಳಿ, ನನಗೆ ರುಚಿ ಹೇಳಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. Thank you.